Treatment for pneumonia. Pneumonia ಯಾವಾಗಲೂ ಎಕ್ಸ್ಟ್ರೀಮ್ ಆಗಿರೋದಿಲ್ಲ, ಹೆದರ್ಕೊಳ್ಳೋ ಅಂಥದ್ದು ಯಾವಾಗಲೂ ಅಲ್ಲ. ಒಂದೊಂದು ಮಗು ಮೇಲೂ ಡಿಪೆಂಡ್ ಆಗುತ್ತೆ, ಆ ಕಂಡೀಷನ್ ಮೇಲೂ ಡಿಪೆಂಡ್ ಆಗುತ್ತೆ. ಈಗ ಮೈಲ್ಡ್ ಆಗಿದ್ದಾಗ ಡಾಕ್ಟರ್ ಆ್ಯಂಟಿಬಯೋಟಿಕ್ಸ್ ಕೊಟ್ಬಿಟ್ಟು ಮಗುಗೆ ಮನೆಯಲ್ಲೇ ಆರೈಕೆ ಮಾಡಿ ಅಂತ ರೆಕಮೆಂಡ್ ಮಾಡ್ತಾರೆ. ರೆಸ್ಟ್ ಕೊಡಿ, ಒಂದಷ್ಟು ಟಿಪ್ಸ್ ಅವರು ಹೇಳ್ತಾರೆ ಏನೇನು ಮಾಡಬೇಕು ಅಂತ. ಹಾಗೆ ಮಾಡೋದ್ರಿಂದ ಆಲ್ಮೋಸ್ಟ್ ಬ್ಯಾಕ್ಟೀರಿಯಲ್ ನಿಮೋನಿಯಾ ಆದರೆ ಒಂದರಿಂದ ಎರಡು ವಾರದೊಳಗೆ ಟ್ರೀಟ್ ಆಗ್ತಾರೆ ಮಕ್ಕಳು, ಗುಣಮುಖರಾಗ್ತಾರೆ. ಮತ್ತು ವೈರಲ್ ನಿಮೋನಿಯಾ ಆದರೆ ಒಂದು ನಾಲ್ಕರಿಂದ ಆರು ವಾರಗಳಾಗ್ಬೋದು. ಮತ್ತೆ ಒಮ್ಮೆ ಡಾಕ್ಟರ್ನ ಭೇಟಿ ಮಾಡಿ ಎಲ್ಲ ಕ್ಲಿಯರ್ ಅಂತ ತಿಳ್ಕೊಳ್ಳೋದು ಒಳ್ಳೆಯದು. ಜನರಲಿ ಡಾಕ್ಟರ್ ಇನ್ನೊಂದು ವಿಸಿಟ್ಗೆ, ಇನ್ನೊಂದು ರೌಂಡ್ಗೆ ರೆಕಮೆಂಡ್ ಮಾಡ್ತಾರೆ, ಬಟ್ ಮ್ಯಾಂಡೇಟ್ರಿ ಅಲ್ಲ, ಕಂಡೀಷನ್ ನೀವೇ ನೋಡ್ಬೋದು. ಆದರೆ ಇಷ್ಟೆಲ್ಲ ದಿನ ವೆಯ್ಟ್ ಮಾಡಿನೂ ಮಗುಗೆ ಕ್ಯೂರ್ ಆಗಿಲ್ಲ, ಇನ್ನು ತುಂಬ ಕೆಮ್ಮು ನೆಗಡಿ ಇದೆ, ಮತ್ತು ಮಗು ಮೂಳೆ ನೋವು ಅನ್ನೋ ಕಂಪ್ಲೇನ್ ಆಗಲಿ, ವಾಮಿಟಿಂಗ್ ಆಗಲಿ, ತುಂಬ ಸುಸ್ತ್ಕೊಳ್ಳೋದು, ಬಿಟ್ಟು ಬಿಟ್ಟು ಜ್ವರ ಬರ್ತಿರೋ ಅಂಥದ್ದು, ಇಂಥದ್ದೇನೇ ಕಾಣಿಸಿದ್ರು ದಯವಿಟ್ಟು ಮತ್ತೆ ಪುನಃ ಡಾಕ್ಟರ್ ಹತ್ರ ಹೋಗಿ ಭೇಟಿ ಮಾಡಿ. ಅವ್ರು ಮೇ ಬಿ ಮತ್ತೊಂದು ರೌಂಡ್ ಆಫ್ ಚೆಕಪ್ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿಕೊಂಡು ಮಗುವಿನ ಉಸಿರಾಟದ ಏರಿಳಿತನ ಚೆಕ್ ಮಾಡಿ, ವೈಟಲ್ಸ್ ಚೆಕ್ ಮಾಡಿ, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಗುಣಮುಖರಾದ್ಮೇಲೆ ಮನೆಗೆ ಕಳಿಸ್ಕೊಡ್ತಾರೆ. ಸೊ ಎಲ್ಲ ಕೇಸಸ್ನಲ್ಲೂ ಆಸ್ಪತ್ರೆಯಲ್ಲಿ ಇರಲೇಬೇಕು, ಅಡ್ಮಿಟ್ ಆಗಬೇಕು ಅಂತ ಇರೋದಿಲ್ಲ. ಮೈಲ್ಡ್ ಆರ್ ಸಿವಿಯರ್ ಅಂತ ಡಾಕ್ಟರ್ ಚೆಕ್ ಮಾಡಿ ರೆಕಮೆಂಡ್ ಮಾಡ್ತಾರೆ.